ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದು ತುಂಬ ಖುಷಿಯಾಯಿತು ಹೀಗೆ ಇನ್ನೂ ಹಲವಾರು ಕಲಾವಿದರಿಗೆ ಇಂತಹ ಪ್ರಶಸ್ತಿ ಸಿಕ್ಕಲಿ ಅಂತ ನನ್ನ ಹಾರೈಕೆ ನನ್ನ ಹತ್ರ ಕಲಿತಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದ ಅವರಿಗೂ ಮುಂದೆ ಇಂತಹ ಪ್ರಶಸ್ತಿ ಸಿಕ್ಕಿ ಯಕ್ಷಗಾನವನ್ನು ಉಳಿಸುವುದ್ರ ಬಗ್ಗೆ ಎಲ್ಲರೂ ಪ್ರಯತ್ನ ಮಾಡಲಿ ಯಕ್ಷಗಾನ ಉಳಿಯಲಿ ಬೆಳೀಲಿ ಅಂತ ನಾನು ಹಾರೈಸ್ತಾ ಇದ್ದೆ ನನ್ನ ನಲವತ್ತು ವರ್ಷದ ನನ್ನ ಪ್ರಯತ್ನ ಇದು ನನಗೆ ಪ್ರತಿಫಲ ಕೊಡುತ್ತು ಅಂತ ನಾನು ತುಂಬ ಪಟ್ಟಿದ್ದೇನೆ ಅಲ್ಲದೆ ಇನ್ನೂ ತೆರೆಮರೆಯಲ್ಲಿ ತುಂಬ ಕಲಾವಿದರಿದ್ದ ಅವಕ್ಕೂ ಮುಂದೆ ಈ ಪ್ರಶಸ್ತಿ ಸಿಕ್ಕಲಿ ಅಂತ ನಾನು ಹಾರೈಕೆ ಇಷ್ಟೇ ಅಲ್ಲ ಸರ್ಕಾರದವರು ಇಂಥ ಕಲಾವಿದರನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅದರಲ್ಲೂ ವರ್ಷ ಆದ ಮೇಲೆ ಎಲ್ಲರಿಗೂ ಕಷ್ಟ ಆಗತ್ತೆ ಮುಂಚಿನ ಕಲಾವಿದರು ಇಂತಹ ಸಂಭಾವನೆ ಹಣವನ್ನು ಯಾರೂ ಪಡೆಯಲಿಲ್ಲ ಹಾಗಾಗಿ ಸರ್ಕಾರದವರು ಇದರ ಬಗ್ಗೆ ಹೆಚ್ಚಿನ ಗಮನ ವಹಿಸಿ ಎಲ್ಲ ಕಲಾವಿದರಿಗೂ ಇಂತಹ ಪ್ರೋತ್ಸಾಹವನ್ನು ಕೊಡಲಿ ಅಂತ ನಾನು ಹಾರೈಕೊಂಡು ಹಾರೈಕೆ ಮಾಡಿಕೊಂಡು ನಾನು ಮಾತ್ರ ಮುಗಿಸ್ತೇನೆ